ದಕ್ಷಿಣ ಕನ್ನಡ ಒಂದು ಹಳ್ಳಿಯಲ್ಲಿ ಒಂದು ಸಾವು ಆಗುತ್ತೆ, ಅದಾದ ಮೇಲೆ ಒಂದು ಮದುವೆನೂ ಆಗುತ್ತೆ. ಈ ಮಧ್ಯದಲ್ಲಿ ನಮ್ಮ ಕಥೆಯ ನಾಯಕ ಅಶೋಕನಿಗೆ ಒಂದು ಹುಡುಗಿಯ ಮೇಲೆ ಪ್ರೀತಿಯಾಗುತ್ತೆ. ಅದರ ನಂತರ ಅವನ ಮೇಲೆ ಒಂದು ಭೂತ ಹಿಡಿದಿದೆ ಎಂದು ಇಡೀ ಊರು ತುಂಬ ಸುದ್ದಿಯಾಗುತ್ತೆ. ನಿಜವಾಗ್ಲೂ ಭೂತ ಹಿಡಿದಿದೆಯಾ, ಸುಳ್ಳ, ಯಾಕೆ ಬಂತು, ಯಾವಾಗ ಬಂತು, ಹೇಗೆ ಅನ್ನೋದನ್ನು ನಾವು ಮೂವಿ ನೋಡ್ತಾ ತಿಳ್ಕೊಬೋದು. ಹೆಲೋ ಪ್ರೇಕ್ಷಕರೇ, ನೀವು ನೋಡ್ತಿದ್ದೀರಾ my opinion ಅನ್ನು. ನಾನೊಂದು ಹೇಳ್ತಿರುವುದು ಸೂ ಫ್ರಮ್ ಸೋ, a film by J P Thuppinadu and team. ಇದನ್ನು ರಾಜ್ ಬಿ ಶೆಟ್ಟಿಯವರು ನಿತ್ಯ ಬುದ್ಧ ರಿಲೀಸ್ ಮಾಡಿದೆ. ಸ್ವಾಲ ಸೈಲೆಂಟಾಗಿ ಮೂವಿ ಮಾಡಿದರೂ ಥಿಯೇಟರ್ಗಳಲ್ಲಿ ವೈಲೆಂಟ್ ಆಗಿದೆ. ಜನರ ಮುಂದೆ ಇಂತಹ ಒಂದು ಒಳ್ಳೆಯ ಮೂವಿಯನ್ನು ರಾಜ್ ಬಿ ಶೆಟ್ಟಿಯವರು ಜನರ ಮುಂದೆ ತಂದಿಟ್ಟಿದ್ದಾರೆ. ಮೂವಿ ಯಾವ ಥರ ಓಡುತ್ತಿದೆ ಅಂದರೆ ಒಂದು ದಿನಗಳಲ್ಲಿ ಹದಿನೆಂಟು ಸಾವಿರ ಟಿಕೆಟ್ ಬುಕ್ ಮಾಡಿದ್ದಾರೆ. ಏನು ಪ್ರಮೋಷನ್ ಇಲ್ಲದಿದ್ದರೂ ಮೂವಿ ಮಾತ್ರ ಮಸ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ best movie, best movie of the year ಆದ್ರೂ ಅಂದ್ರೂ ತಪ್ಪಿಲ್ಲ. ಮೂವಿ ಬರೀ ಒಂದು ಮೂವಿನ ಬರೀ ಹೊಡಿ ಬಡಿ ಕಡಿ ಹಾಗೆ ಮಾಡಿದರು ಇಂತಹ ಒಂದು ಕಾಮಿಡಿ ಮೂವಿಯನ್ನು ಪ್ರೇಕ್ಷಕರ ಮುಂದೆ ತಂದಿಟ್ಟಿದ್ದಾರೆ. ಯಾವುದೋ ವೆಬ್ಸೈಟ್ಗಳಲ್ಲಿ ಮೂವಿನ ಡೌನ್ಲೋಡ್ ಮಾಡಿ ನೋಡಿ ಮೂವಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಅನ್ಬೇಡಿ ಪ್ರೇಕ್ಷಕರೇ. ನಿಮ್ಮ ಹತ್ತಿರದ ಥಿಯೇಟರ್ಗಳಿಗೆ ಹೋಗಿ ನೋಡಿ, ಫುಲ್ ಪೈಸಾ ವಸೂಲ್ ಮೂವಿ ಆಗಿದೆ. ನನಗೆ ಇದರಲ್ಲಿ ಇಷ್ಟವಾಗಿದೆ ಅಂದರೆ ಡೈರೆಕ್ಷನ್, ಸ್ಟೋರಿ ರೈಟಿಂಗ್, ಮೂವಿ ಸ್ಟಾರ್ಟಿಂಗ್ನಿಂದ ಎಂಡಿಂಗ್ವರೆಗೂ ಕಾಮಿಡಿ ತುಂಬ ತುಂಬಿ ತುಳುಕಾಡುತ್ತಿದೆ. ಅದರ ಮಧ್ಯದಲ್ಲಿ ನಮಗೆ ಭಯ ಹುಟ್ಟಿಸುತ್ತಾರೆ, ಎಮೋಷ್ನಲ್ ಫೀಲಿಂಗ್ ಮೂಡಿಸುತ್ತಾರೆ. ಮತ್ತೊಂದು ಹಾಫ್ ಮೊದಲನೇ ಹಾಫ್ನಲ್ಲಿ ನಗಿಸುತ್ತಾರೆ, ಸೆಕೆಂಡ್ ಹಾಫ್ನಲ್ಲಿ ಸಡನ್ನಾಗಿ ಎಮೋಷ್ನಲ್ ಆಗಿ ಗೊಳಿಸುತ್ತಾರೆ. ಮೂವಿ ಬರೀ ಕಾಮಿಡಿ ಮೇಲೆ ಆಗಿದ್ದರೂ ಮಧ್ಯದಲ್ಲಿ ನಮಗೆ ಒಂದು ಹಾರರ್ ಎಫೆಕ್ಟನ್ನು ತೋರಿಸುತ್ತಾರೆ. ಮೂವಿನಲ್ಲಿ ಬರೀ ಡೈಲಾಗ್ಗಳಿಂದ ಕಾಮಿಡಿ ಬರೋದಿಲ್ಲ, ಅವರ ಒಂದು ಆ್ಯಕ್ಷನ್, ಅವರ ಒಂದು ರಿಯಾಕ್ಷನ್ಗಳಲ್ಲೊಂದು ಸಖತ್ತಾಗಿರುತ್ತೆ. ಅದರಲ್ಲೂ ತುಂಬ ಚೆನ್ನಾಗಿ ಅಭಿನಯ ಮಾಡಿರೋದಂದರೆ ರವಿ ಅಣ್ಣ, ಸತೀಶ್ ಅಣ್ಣ, ಸುನೀಲ್ ಅಣ್ಣ, ಗುರೂಜಿ, ಭಾವ, ಈ ಪಾತ್ರಗಳು ಪ್ರಮುಖವಾಗಿ. ಇನ್ನೂ ಕೆಲವು ಪಾತ್ರಗಳನ್ನು ಚೆನ್ನಾಗಿವೆ. ಅದರ ಮಧ್ಯದಲ್ಲಿ ಮ್ಯೂಸಿಕ್ ಮಾತ್ರ ಬೆಂಕಿ ಗುರು, ತುಂಬ ಚೆನ್ನಾಗಿದೆ. ಈ ಥರ ಮಜವಾದ ಮೂವಿಯನ್ನು ಜನರು ನೋಡೋದಕ್ಕೆ ಒಂದು ಗಂಟೆಗೆ ಎರಡು ಸಾವಿರ ಮೂರು ಸಾವಿರ ಟಿಕೆಟ್ಗಳು ಬುಕ್ ಮಾಡ್ತಿದ್ದಾರೆ. ಇಂತಹ ಒಂದು ಒಳ್ಳೆಯ ಮೂವಿಯನ್ನು ಮಿಸ್ ಮಾಡ್ಕೋಬೇಡಿ. ಥಿಯೇಟರ್ ಥಿಯೇಟರ್ಗಳಿಗೆ ಕುಟುಂಬ ಸಮೇತ ಹೋಗಿ ನೋಡಿ, ಹೊಟ್ಟೆ ತುಂಬ ನಗ್ತೀರಾ.
ಫುಲ್ ಪೈಸಾ ವಸೂಲ್ ಮೂವಿ. ಇಂತಹ ಒಂದು ಮೂವಿಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲ ಮರ್ಯಾದೆ ಡಿಸ್ಲೈಕ್ ಮಾಡಿ ಎಂದು ಹೇಳುತ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೊಂದು ಸರಿ ಹೇಳೋದೇನಪ್ಪ ಅಂದರೆ, ಮೂವಿ ಮಾತ್ರ ಸಖತ್ತಾಗಿದೆ ಗುರು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ನೋಡಿದ್ದೇನೆ, ಚೆನ್ನಾಗಿದೆ.